ನಮಸ್ಕಾರ, ನೀವು ನೋಡ್ತಾ ಇದ್ರ PUBLIC EXPRESS KANNADA, ನಾನು ಸುಚಿತ್ರ. HASSAN ನಗರದಲ್ಲಿ ಭದ್ರತೆ ಕಳಪೆ, ಕಾರ್ಯನಿರ್ವಹಿಸದ ಸಿಸಿ ಕ್ಯಾಮೆರಾಗಳು ಅಪರಾಧ ತಡೆಗೆ ದೊಡ್ಡ ಸವಾಲು. ನಗರದಲ್ಲಿ ಅಪರಾಧ ತಡೆಯಲು, ಸಾರ್ವಜನಿಕರ ಭದ್ರತೆಯನ್ನ ಹೆಚ್ಚಿಸಲು ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಸಿಸಿ ಕ್ಯಾಮೆರಾ ಜಾಲವನ್ನ ಸ್ಥಾಪಿಸಿದ್ದರೂ ಭದ್ರತಾ ವ್ಯವಸ್ಥೆ ಇದೀಗ ಅಸುರಕ್ಷಿತ ಮಟ್ಟಕ್ಕೆ ತಲುಪಿದೆ. ನಗರದ ಪ್ರಮುಖ ರಸ್ತೆ, ಮಾರುಕಟ್ಟೆ, ಸಂಗಮ ಸ್ಥಳಗಳಲ್ಲಿ ಅಳವಡಿಸಿರುವ ಸಿಸಿಟಿವಿಗಳ ಬಹುಭಾಗವು ಇದೀಗ ಹದಗೆಟ್ಟು ಕಾರ್ಯನಿರ್ವಹಿಸದ ಸ್ಥಿತಿ ತಲುಪಿದೆ.
ಕ್ಯಾಮ್ರಾ ಅಲ್ಲ, ಏನು ಮಾಡಿಲ್ಲ ಇಲ್ಲಿ.
ಕ್ಯಾಮ್ರಾ ಯಾವುದು ವರ್ಕ್ ಆಗ್ತಿಲ್ಲ.
ನೋಡಿ ಪ್ರಕಾರ ಎರಡು ಮೂರು ವರ್ಷ ಮೇಲೆ ಆಯಿತು, ಯಾವುದು ವರ್ಕ್ ಆಗ್ತಿಲ್ಲ.
ಸಿ ಸಿ ಟಿ ವಿ ಹಾಕಿದಾರಲ್ಲ, ಅದು ಯಾರಿಗೂ ಗೊತ್ತೇ ಇಲ್ಲ.
ನಾವೇ ಉಗ್ರವಾದ ಹೋರಾಟ ಮಾಡಬೇಕಾಗತ್ತೆ ಅಧಿಕಾರಿಗಳ ಮನೆ ಮುಂದೆ.
ನಗರದ ಅನೇಕ ಪ್ರದೇಶಗಳಲ್ಲಿ ಕ್ಯಾಮೆರಾಗಳು ಕೆಲಸ ಮಾಡದೆ ತಿಂಗಳುಗಳಾಗಿದ್ದು, ಕೆಲವು ಕ್ಯಾಮೆರಾಗಳು ಚಿತ್ರ ಗುಣಮಟ್ಟ ಕಸಿದು ಹೋಗಿದೆ. ಇನ್ನು ಕೆಲವೆಡೆ ಕ್ಯಾಮೆರಾ ಇದ್ದರೂ ರೆಕಾರ್ಡಿಂಗ್ ಸಂಪೂರ್ಣ ನಿಲ್ಲಿಸಿದೆ. ನಗರದ ಸಾರಿಗೆ ಕೇಂದ್ರ, ವಹಿವಾಟು ಬೀದಿಗಳು, ಬಸ್ ನಿಲ್ದಾಣ, ಸರ್ಕಾರಿ ಕಚೇರಿಗಳ ಬಳಿಯಲ್ಲಿ ಅಳವಡಿಸಿದ ಕ್ಯಾಮೆರಾಗಳು ಮುಸುಕಾದ ದೃಶ್ಯ, ಲೆನ್ಸ್ ಹಾಳಾಗಿರುವುದು, ಕೇಬಲ್ ಸಮಸ್ಯೆ, ರೆಕಾರ್ಡಿಂಗ್ ಯಂತ್ರ ನಿಷ್ಕ್ರಿಯ ಇತ್ಯಾದಿ ಕಾರಣಗಳಿಂದ ಅಪರಾಧ ದಾಖಲೆ ಮಾಡುವುದು ಸಾಧ್ಯವಿಲ್ಲದ ಮಟ್ಟಕ್ಕೆ ಹದಗೆಟ್ಟಿದೆ. ಸಾಮಾಜಿಕ ಕಾರ್ಯಕರ್ತ ವೇಣುಗೋಪಾಲ್ ಮಾತನಾಡಿ, HASSAN ನಗರದಲ್ಲಿ ಇತ್ತೀಚೆಗೆ ಕಳ್ಳತನ, ದರೋಡೆ, ಹೊಡೆದಾಟ ಇದು ಜಾಸ್ತಿಯಾಗಿವೆ. ಇದನ್ನ ತಡೆಗಟ್ಟುವಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣ ವಿಫಲವಾಗಿದೆ. ಇದಕ್ಕೆ ಪ್ರಮುಖ ಕಾರಣ ಸಿಸಿಟಿವಿ ಇಲ್ಲದೆ ಇರುವುದು. ನಗರದಲ್ಲಿ ಕೆಲವು ಕಡೆ ನಾಮಕಾವಸ್ಥೆಗೆ ಸಿಸಿ ಕ್ಯಾಮೆರಾಗಳು ಇವೆ. ಅವು ಕಾರ್ಯನಿರ್ವಹಿಸುತ್ತಿದೆಯೋ ಇಲ್ಲವೋ ಗೊತ್ತಿಲ್ಲ. ಭದ್ರತಾ ದೃಷ್ಟಿಯಿಂದ ನಗರದಲ್ಲಿ ಆಯಾ ಕಟ್ಟಿನ ಸ್ಥಳಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿದರೆ ಅಪರಾಧ ತಡೆಗಟ್ಟುವಲ್ಲಿ ಸಹಾಯಕವಾಗುತ್ತದೆ ಎಂದರು.
HASSANದ ನಗರದಲ್ಲಿ ಇತ್ತೀಚೆಗೆ ನೀವು ನೋಡ್ದಂಗೆ ಕಳ್ಳತನಗಳು, ದರೋಡೆ, ಹೊಡೆದಾಟ, ಪೋಲಿ ಪುಂಡ್ರ ಹೊಡೆದಾಟಗಳು ಇದು ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ. ತಡೆಗಟ್ಟುವಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣ ವಿಫಲ ಆಗಿದೆ ಅನ್ನೋದು ಇರ್ಬೋದು. ಕಾರಣಗಳು ಅನೇಕ. ಏನಕ್ಕೆ ವಿಫಲ ಆಗಿದೆ ಅಂದರೆ ಕಾರಣಗಳು ಅನೇಕ ಇರ್ಬೋದು, ಸಿಬ್ಬಂದಿ ಕೊರತೆ ಇರ್ಬೋದು, ಇನ್ನೊಂದು ಇರ್ಬೋದು. ಆದರೆ ಪ್ರಮುಖ ಕಾರಣಗಳು ನಮ್ಮ ಹಾಸನದಲ್ಲಿ ಈ ಒಂದು ಯಾವುದೋ ಒಂದು ಘಟನೆ ಆದರೆ ಅಲ್ಲಿನ ಈ ಒಂದು ಸಿ ಸಿ ಟಿ ವಿನೋ ಅಥವಾ ಇನ್ನೊಂದು ಎಲೆಕ್ಟ್ರಾನಿಕ್ ಯಾವ್ದು ರೆಕಾರ್ಡ್ ಮಾಡೋಂಥ ಯಾವ ಡಿವೈಸ್ಗಳು ಇಲ್ಲ. ಬೆಳೆಯಂಥ ನಗರಗಳಲ್ಲಿ ಇವತ್ತು ಎಲ್ಲ ಕಡೆನೂ ಸಿ ಸಿ ಟಿ ವಿಗೆ ಬ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನ ಬಳಸ್ತಾರೆ. ಇವತ್ತು ಯಾವ್ದಾದ್ರು ಒಂದು ಕಳ್ಳತನ ಘಟನೆ ನಡೆದ್ರೆ ನಮಗೆ ಮನೆಯವರ ಮನೆಯಲ್ಲಿ ಅಳವಡಿಸಿರುವ ಸಿ ಸಿ ಟಿ ವಿ ಅದರಿಂದ ತಕ್ಕೋಬೇಕು ಹೊರತು ಸರ್ಕಾರದಲ್ಲಿ ಯಾವುದೇ ಆಯಕಟ್ಟಿನ ಸ್ಥಳಗಳಲ್ಲಿ ಒಂದೇ ಒಂದು ಸಿ ಸಿ ಟಿ ವಿ ಕ್ಯಾಮ್ರಾನೂ ಹಾಕಿಲ್ಲ. ಹಾಗಾಗಿ ಈ ಥರದ ಒಂದು ಘಟನೆ ಹೆಚ್ಚಾಗಿ ಆಗ್ತಾ ಇದೆ. ಪೊಲೀಸ್ ಕಳ್ಳರಿಗೆ ಭಯ ಇದ್ದಂಗೆ ಆಗಿದೆ. ಮತ್ತು ನಮ್ಮಲ್ಲಿ HASSAN ನಗರದಲ್ಲಿ ಅನೇಕ ಕಡೆ ಸುಮ್ಮನೆ ನಾಮಕಾವಾಸ್ತೆ ಕೆಲವೊಂದು ದೊಡ್ಡ ದೊಡ್ಡ ಈ ರೌಂಡ್ ಸಿ ಸಿ ಟಿ ವಿಗಳನ್ನ ಹಾಕಿದ್ದಾರೆ. ಅದು ವರ್ಕ್ ಆಗ್ತಿದೆಯೋ ಇಲ್ವೋ ಅನ್ನೋದನ್ನೂ ಗೊತ್ತಿಲ್ಲ. ಇಲ್ಲಿಗೆ ನೀವು ಎಷ್ಟೊಂದು ವಾಹನ ಕಳ್ಳತನ ಇರ್ಬೋದು, ಅಥವಾ ನೀವು ಪ್ರಮುಖ ಸರ್ಕಲ್ಗಳಲ್ಲಿ ಗಾಡಿನ ಇದು ಮಾಡ್ಕೊಂಡು ಹೋಗೋದಿರ್ಬೋದು, ಏನೋ ಆಕ್ಸಿಡೆಂಟ್ ಆಗ್ತದೆ, ಇದು ಯಾವುದ್ರದ್ದು ಮಾಹಿತಿ ಸಿಗ್ತಿಲ್ಲ. ಏನಕ್ಕೆ ಅಂದರೆ ಅಲ್ಲಿ ಸುಮ್ಮನೆ ನಾಮಕಾವಸ್ಥೆ ಒಂದು ಇದೇ ಹೊರತು ಅದರಲ್ಲಿ ಯಾವುದು ವರ್ಕ್ ಆಗ್ತಿದೆ ಇಲ್ವೋ ಅನ್ನೋದೇ ಗೊತ್ತಿಲ್ಲ. ಹಾಗಾಗಿ ಭದ್ರತಾ ದೃಷ್ಟಿಯಿಂದ HASSAN ನಗರದಲ್ಲಿ ಹೆಚ್ಚು ಕಡೆ ಆಯಕಟ್ಟಿನ ಸ್ಥಳಗಳಲ್ಲಿ ನೀವು ಸಿ ಸಿ ಟಿ ವಿ ಕ್ಯಾಮ್ರಾವನ್ನು ಅಳವಡಿಸಿದ್ರೆ ಇಂಥ ಘಟನೆಗಳನ್ನು ಸ್ವಲ್ಪ ತಡೆಗಟ್ಬೋದು. ನಿಮ್ಮ ಅಭಿವೃದ್ಧಿ, ಬೇರೆ ಅಭಿವೃದ್ಧಿಗಳ ಕೆಲಸಗಳನ್ನ ಆಮೇಲೆ ಗಮನಹರಿಸಿ, ಆದರೆ ಮೊದಲನೇದು ನಾಗರಿಕರ ಏನು ಅವರು ಈ ಕಳ್ಳತನ, ದರೋಡೆ ಇಂಥದನ್ನ ತಡೆಗಟ್ಟೋದು, ನಾಗರಿಕರದ್ದು ಏನು ಮನೆ ಮಠಗಳ ಆಭರಣಗಳು, ಹಣ ಇಂಥದ್ದನ್ನ ತಡೆಗಟ್ಟೋದು, ಇಂಥದನ್ನ ನೀವು ಭದ್ರತೆಯನ್ನು ಮಾಡ್ಬೋದು ಮೊದಲನೇ ಕರ್ತವ್ಯ. ಹಾಗಾಗಿ ಪೊಲೀಸ್ ಇಲಾಖೆ ಈ ಒಂದು ವಿಚಾರದಲ್ಲಿ ಹೆಚ್ಚಿನ ನಿಗಾ ವಹಿಸಿ ಸೂಕ್ತ ಜಾಗಗಳಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನ ಅಳವಡಿಸಬೇಕು ಅಂತ ನಮ್ಮ ಸಾರ್ವಜನಿಕರ ಪರವಾಗಿ ಮನವಿ ಮಾಡ್ಕೋತಾ ಇದ್ದೀವಿ.
ನಗರದಲ್ಲಿ ಇತ್ತೀಚೆಗೆ ನಡೆದ ದರೋಡೆ, ಕಳ್ಳತನ ಮತ್ತು ಬೈಕ್ ಸ್ನ್ಯಾಚ್ ಪ್ರಕರಣದಲ್ಲಿ ಸಿಸಿಟಿವಿ ದೃಶ್ಯ ದೊರಕದೆ ಪೊಲೀಸರು ತನಿಖೆಯಲ್ಲಿ ಸಂಕಷ್ಟಕ್ಕೆ ಸಿಲುಕಿರುವುದು ದೊಡ್ಡ ಚಿಂತೆ ಹುಟ್ಟಿಸಿದೆ. ನಗರ ದೊಡ್ಡದಾಗುತ್ತಿದ್ರೂ ಭದ್ರತಾ ವ್ಯವಸ್ಥೆ ಹಿಂದೆ ಹೋಗ್ತಿದೆ. ಸಿಸಿಟಿವಿ ಇದ್ದರೂ ಅದು ಕೆಲಸ ಮಾಡುವುದಿಲ್ಲ ಅಂದ್ರೆ ಇದರ ಪ್ರಯೋಜನವಾದರೂ ಏನು? ಸುವರ್ಣ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಹರೀಶ್ ಗೌಡ ಮಾತನಾಡಿ, ಎಲ್ಲ ಕಡೆ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಿದ್ದೀವಿ, ಎಲ್ಲರೂ ಸಿಸಿ ಕ್ಯಾಮೆರಾ ಕಣ್ಗಾವಲಲ್ಲಿದ್ದಾರೆ ಅಂತಾರೆ. ಆದರೆ ಯಾವ ಕ್ಯಾಮೆರಾನೂ ವರ್ಕ್ ಆಗ್ತಿಲ್ಲ. ಏನಾದರೂ ಅಪಘಾತಗಳು, ಕಳ್ಳತನ ನಡೆದರೆ ಯಾವುದೇ ಸಿಸಿ ಕ್ಯಾಮೆರಾಗಳು ಇಲ್ಲದೆ ಯಾವ ರೀತಿ ಶಿಕ್ಷೆ ನೀಡುತ್ತೀರಿ ಎಂದು ಪೊಲೀಸ್ ಇಲಾಖೆಗೆ ಪ್ರಶ್ನಿಸಿದ ಅವರು, ಇದರ ಬಗ್ಗೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದೆ ಹೋದರೆ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಇದ್ದಾಗ ನಿಮಗೆ ಸರ್ಕಾರ ಏನು ಸವಲತ್ತುಗಳು ಬೇಕೋ ಎಲ್ಲ ನಿಮಗೆ ಕೊಡೋ ಅಂತ ಇದ್ದಿದ್ದಾಗ ನೀವು ಯಾವುದೇ ಒಂದು ಲೈಟ್ಗಳಿರ್ಬೋದು, ಒಂದು ರಸ್ತೆಗಳಲ್ಲಿ ಲೈಟ್ಗಳಿರ್ಬೋದು, ಅದು ಹಾಳಾದಾಗ ನೀವು ಆದಷ್ಟು ಬೇಗ ಆಕ್ಷನ್ ತಗೋಬೇಕು. ಈಗ ಒಂದು ಸಿ ಸಿ ಕ್ಯಾಮ್ರಾ ಹಾಳಾಗಿದೆ ಅಂದರೆ ಒಂದು ಸರ್ಕಲ್ಗಳಲ್ಲಿ ಸಿಗ್ನಲ್ಗಳೇ ಕರೆಕ್ಟಾಗಿ ಬರಲ್ಲ.
ಯಾವ ರೀತಿ ಅವರು ಜನಗಳು ಸಾಮಾನ್ಯರಿಗೆ ಈ ಕಡೆ ಸಿಗ್ನಲ್ ಇರಲ್ಲ, ಆ ಕಡೆ ಸಿಗ್ನಲ್ ಇರುತ್ತೆ, ಯಾವ ರೀತಿ ಅದನ್ನು ಇರುತ್ತೆ. ನೀವು ಆಗದಷ್ಟು ಬೇಗ ನೀವು ಸರ್ಕಾರ ಏನು ಅದೇ ದೊಡ್ಡ ವಿಷಯ ಏನಲ್ಲ ನಿಮಗೆ, ನಿಮ್ಮ ಮನೆಯಿಂದ ದುಡ್ಡೇ ನೀವು ತರಲ್ಲ, ಸರ್ಕಾರ ನಿಮಗೆ ಯಾವುದೇ ಒಂದು ರಿಪೇರಿ ಚಾರ್ಜ್ ಆಗಿದ್ದು ಪ್ರತಿಯೊಂದು ಹೊಸದಕ್ಕೂ ನೀವು ಸರ್ಕಾರ ಕೊಡೋಂಥದ್ದು. ನೀವು ಅದನ್ನೇ ನೀವು ಸರಿಯಾಗಿ ನಿರ್ವಹಿಸ್ತಿಲ್ಲ ಅಂತ ಅಂತಂದರೆ ಜನಸಾಮಾನ್ಯರನ್ನ ನೀವು ಪ್ರಾಬ್ಲಮ್ಗಳು ಯಾವ ರೀತಿ ನೀವು ಸಾಲ್ವ್ ಮಾಡ್ತೀರಿ? ನಿಮಗೆ ಆ ಯೋಗ್ಯತೆ ಇಲ್ಲ ಅಂತ ಅಂದರೆ ಮನೆಗೆ ಹೋಗಿ. ನಿಮ್ಗೆ ಅಧಿಕಾರ ಏನಕ್ಕೆ ಬೇಕು? ಎ ಸಿ ರೂಮಲ್ಲಿ ಕೂತ್ಕೊಂಡು ನೀವು ಊಟ ಮಾಡ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ನಿಮ್ಮ ಪಾಡಿ ನೀವು ಕಾಲು ಕ್ಯಾ ಹಾಸ್ಕೊಂಡು ಹಾಸಿಗೆ ಮೇಲೆ ಮನೆ ಕೇಳೋಕ್ಕಾದ್ರೆ ಬೇಡ, ನಿಮ್ಗೆ ಅವಶ್ಯಕತೆ ಇಲ್ಲ. ಮನೆಗೆ ಹೋಗಿ ಲಂಚ ತಗೊಳ್ಳೋದು ಪಂಚ ಅವೆಲ್ಲ ನಿಮಗೆ ಸಿಗ್ತಾ ಇರುತ್ತೆ, ಮಾಡ್ಕೊಳ್ಳಿ ಬೇಕಾದರೆ. ಇಲ್ಲ ನೀವು ಪ್ರಾಮಾಣಿಕ ನಾನು ಕೆಲಸ ಮಾಡ್ತೀನಿ ಅನ್ನೋದಾದರೆ ಆ ಕೆಲಸನ ನೀವು ನಾಳೆಯಿಂದಲೇ ಶುರು ಮಾಡಬೇಕು. ನಾ ಅವತ್ತು ಇವತ್ತು ಅಂತ ಹೇಳೋದು, ನೀವು ಮಾಡೋ ಕೆಲಸನ ನೀವು ಯಾವಾಗ ಐದು ನಿಮಿಷದಲ್ಲಿ ಆಗಲೇ ಮಾಡ್ತೀನಿ ಅನ್ನೋದಾದ್ರೆ ನೀವು ಆಗಲೇ ಮಾಡ್ಬೋದು ಅಧಿಕಾರಿಗಳು ನೀವು. ಏಕೆ ನಿಮಗೆ ಆ ಪವರ್ ನಿಮಗೆ ಇರುತ್ತೆ. ನೀವು ಅದನ್ನೇ ನೀವು ಮಾಡಲ್ಲ ಅಂತ ಅಂದಮೇಲೆ ನೀವು ದಯಮಾಡಿ ನಾನು ಹೇಳೋದಿಷ್ಟೇ, ಯಾವುದೇ ಸರ್ಕಲ್ಗಳಾಗಲಿ, ಇಲ್ಲಿಂದ ತಣ್ಣೀರಾಳ ಇರ್ಬೋದು, ಮತ್ತು ಮಹಾವೀರ್ ಸರ್ಕಲ್ ಇರ್ಬೋದು, ಪ್ರತಿಯೊಂದು ಸರ್ಕಲಲ್ಲೂ ಕ್ಯಾಮ್ರಾ ನೋಡಿದರೆ ಇಲ್ಲ, ಎಲ್ಲ ಇದೋಗಿದೆ. ಅದು ನೋಡ್ಬಿಟ್ರೆ ಒಳಗಡೆ ಕಪ್ಪು ಕೂತಿರುತ್ತೆ, ಅದು ಏನು ಕ್ಲೀನೇ ಮಾಡಿಸಲ್ಲ. ಇಲ್ಲ ಚೆನ್ನಾಗಿರೋವನ್ನ ಕ್ಲೀನ್ ಮಾಡಿಸ್ಬೇಕು, ಅದನ್ನು ಕ್ಲೀನ್ ಮಾಡಿಸಿ ರೆಡಿ ಮಾಡಿಸಿ ನಾವು ಮಾಡಬೇಕು. ಬೇಡ, ನೀವು ವಾರಕ್ಕೊಂದ್ಸಲಿ ಮಾಡಿಸಿ. ಯಾಕೆ ನಿಮಗೆ ಅದನ್ನು ಮಾಡ್ಸೋಕ್ಕಾಗಲ್ವಾ? ಹಂಗಾರೆ ನೀವು ಕೇಳಿರೋ ಕಾರಣ ಉತ್ತರ ಕೊಡ್ತೀರಾ, ಮುನ್ಸಿಪಾಲ್ಟಿ ಜನ ಇಲ್ಲ, ಜನ ತಗೊಳ್ಳಿ ಸ್ವಾಮಿ. ನೀವು ಜನ ತಗೊಂಡ ಕರೆಕ್ಟಾಗಿ ಸಂಬಳ ಕೊಟ್ಟರೆ ಅವ್ರನ್ನ ಸರಿಯಾಗಿ ನಡೆಸಿದ್ರೆ ಕೆಲಸ ಮಾಡ್ತಾರೆ. ನೀವು ಅರ್ಧಂಬರ್ಧ ಮಾಡ್ಬಿಟ್ಟು ಅರ್ಧಂಬರ್ಧ ಕೆಲಸ ಸಂಬಳ ಕೊಟ್ಟರೆ ಯಾರು ಬರ್ತಾರೆ ಕೆಲಸಕ್ಕೆ ಇವತ್ತು? ಆಗ ದಯಮಾಡಿ ನಾವು ನಿಮಗೊಂದು ಎಚ್ಚರಿಕೆ ಕೊಡ್ತಿದ್ವಿ, ಆದಷ್ಟು ಬೇಗ ಯಾವ ಸರ್ಕಲ್ಗಳಲ್ಲಿ ಕ್ಯಾಮ್ರಾಗಳಿಲ್ಲ ಆ ಸರ್ಕಲ್ಗಳಿಗೆ ಆದಷ್ಟು ಬೇಗ ಕ್ಯಾಮ್ರಾಗಳನ್ನ ಫಿಕ್ಸ್ ಮಾಡಿ. ಒಂದು, ಮತ್ತು ಕೆಲವು ರಸ್ತೆಗಳಲ್ಲಿ ನೀವು ಯಾವ ರೀತಿ ಬೇಕು ಆ ರೀತಿ ಹಂಪ್ಸ್ಗಳನ್ನ ಹಾಕಿದ್ರಿ. ಆ ಹಂಪ್ಸ್ಗಳಲ್ಲಿ ಪೃಥ್ವಿ ಥಿಯೇಟ್ರ್ ತಾನೇ ಆ ಕಡೆ ಹಾಕಿರೋ ಹಂಪ್ಸ್ಗಳಲ್ಲಿ ತುಂಬ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಅದನ್ನು ಅವ್ರಿಗೆ ಹೇಳಿದ್ರು, ಇಲ್ಲಿವರೆಗೂ ಅದನ್ನು ಆಕ್ಷನ್ ತಗೊಂಡಿಲ್ಲ. ಆಗ ದಯಮಾಡಿ ನೀವು ಇದನ್ನು ಮುಂದಿನ ದಿನಗಳಲ್ಲಿ ಏನಾರು ಅವ್ರು ಏನಾರು ಇದು ಎಚ್ಚೆತ್ಕೊಳ್ಳಿಲ್ಲ ಅಂದರೆ ನಾವೇ ಉಗ್ರವಾದ ಹೋರಾಟ ಮಾಡಬೇಕಾಗತ್ತೆ ಅಧಿಕಾರಿಗಳ ಮನೆ ಮುಂದೆ.
ಸ್ಥಳೀಯರು ಮಾತನಾಡಿ, ಸ್ವಲ್ಪ ದಿನಗಳ ಹಿಂದೆ ನನಗೆ ಆಕ್ಸಿಡೆಂಟ್ ಆಗಿತ್ತು. ಯಾವ ಗಾಡಿ ಗುದ್ದಿತು ಅನ್ನೋದನ್ನ ನೋಡುವುದಕ್ಕೆ ಅಲ್ಲಿದ್ದಂತಹ ಸಿಸಿ ಕ್ಯಾಮೆರಾ ಚೆಕ್ ಮಾಡಿದರೆ ಅದು ವರ್ಕ್ ಆಗ್ತಿರ್ಲಿಲ್ಲ. ಇಲ್ಲಿಯವರೆಗೂ ನನಗೆ ಯಾವ ಗಾಡಿ ಗುದ್ದಿದೆ ಎಂದು ಗೊತ್ತಾಗಿಲ್ಲ. ಎಲ್ಲ ಸರ್ಕಲ್ಗಳಲ್ಲೂ ಕ್ಯಾಮೆರಾಗಳು ಇದೆ, ಆದರೆ ಯಾವುದು ವರ್ಕ್ ಆಗ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಅಲ್ಲಿ ನನಗೆ ಯಾವ ಗಾಡಿ ಆ್ಯಕ್ಚುಲಿ ಯಾವುದೊಂದು ವ್ಯಾಗನರೋ ಎಕೋಸ್ಪೋರ್ಟ್ಸೋ ಗಾಡಿ ಅಂತ ಹೇಳಿದ್ರು, ಬಟ್ ಅಲ್ಲಿ ಕ್ಯಾಮ್ರಾ ಯಾವುದು ವರ್ಕ್ ಆಗ್ತಿಲ್ಲ. ಇರೋ ಫ್ಯಾಕ್ಟ್ ಹೇಳ್ತೀವಿ, ಪೊಲೀಸ್ನವರು ಬಂದು ಎಲ್ಲ ಅಂಗಡಿ ಕಡೆ ಹೋದ್ರು, ಅಂಗಡಿ ಕಡೆ ನಾವು ಕೇಳಕ್ಕೆ ಹೋದ್ರೆ ಪೊಲೀಸ್ನವ್ರು ಕರ್ಕೊಬನ್ನಿ ಅಂತಾರೆ. ಆಮೇಲೆ ಅಲ್ಲಿ ಅಂಗಡಿಲಿ ಎಲ್ಲ ತೆಗಿಸ್ತಾರೆ ಕ್ಯಾಮ್ರಾನ, ಅದು ಅವ್ರ ಮೆಜರ್ಮೆಂಟಿಗೆ ಮಾತ್ರ ಅಂಗಡಿ ಇದಕ್ಕೆ ಮಾಡ್ಕೊಂಡಿದ್ದಾರೆ. ಹಂಗಾಗಿ ನಮಗೆ ಗಾಡಿನೂ ಸಿಗಲಿಲ್ಲ, ಅವ್ನು ಗುದ್ದುದೂ ಸಿಗಲಿಲ್ಲ ಪಾಲ್ಟಿ. ಇಲ್ಲಿ ಆಮೇಲೆ ನಾವು ಡೈರಿ ಸರ್ಕಲ್ಲು ಇಲ್ಲೆಲ್ಲ ಬಂದು ನಾವು ನೋಡ್ದು ಹುಡುಕ್ತೋ ಪ್ರತಿಯೊಂದು ಜಾಗದಲ್ಲಿ ಹುಡುಕ್ದಾಗ ಎಲ್ಲ ಕಡೆ ಕ್ಯಾಮ್ರಾ ಇದೆ, ಬಟ್ ವರ್ಕ್ ಆಗ್ತಿಲ್ಲ. ಇಲ್ಲೆಲ್ಲ ನೋಡಿದ್ರೆ ನಾಲ್ಕೈದು ಕ್ಯಾಮ್ರಾಗಳಿದ್ದಾವೆ, ಇವೆಲ್ಲ ಬಿದೋಗಿದ್ದಾವೆ, ಸೊ ಏನಾಗಿದೆ ಅಂತ ಗೊತ್ತಿಲ್ಲ. ಮುನ್ಸಿಪಾಲ್ಟಿಗವರು ಮೇಂಟೈನ್ ಮಾಡ್ಬೋದು, ಏನಿದೆ ಅಂತ ಗೊತ್ತಿಲ್ಲ. ಪ್ರತಿಯೊಂದು ಜಾಗದಲ್ಲೂ ಕ್ಯಾಮ್ರಾಗಳೆಲ್ಲೂ ವರ್ಕ್ ಆಗ್ತಿಲ್ಲ ಆಲ್ಮೋಸ್ಟ್ ಆಲ್. ನನ್ನ ಪ್ರಕಾರ ನಾನು ನೋಡಿದಾಗ ನನಗೆ ಈ ಥರ ಆಯಿತು. ಅಕಸ್ಮಾತ್ ನಾನು ಹೇಳ್ತಿರೋದೇನಂತಂದರೆ ಇಷ್ಟಕ್ಕಾಯಿತು ಪರವಾಗಿಲ್ಲ, ಇಲ್ಲ ಆಕ್ಸಿಡೆಂಟ್ ಇಷ್ಟ ಆಯ್ತು ಪರವಾಗಿಲ್ಲ.
ಮಿಸ್ ಆಗಿ ಈಗ ಬಿದ್ದು ಅವ್ನು ಗುದ್ದಿ ಅವ್ನು ತಿರುಗ ನೋ ಅವ್ನು ನಿಲ್ಲಿಸ್ದಂಗೆ ಹಂಗೆ ಹೋದ, ಬ್ಲೀಡಿಂಗ್ ಆಗಿ ಸಾಯೋಂಥ ಸಂಭವಗಳು ಇರ್ತವೆ. ಹಾಗಾಗಿ ಕ್ಯಾಮ್ರಾಗಳನ್ನ ಒಂದು ಸ್ವಲ್ಪ ತಲೆ ಕೆಡಿಸ್ಕೊಂಡು ಒಂದು ಸ್ವಲ್ಪ ಮಾಡಿಸಿದ್ರೆ ತುಂಬ ಒಳ್ಳೇದಾಗುತ್ತೆ ಅಂತ ನನ್ನ ಒಂದು ಭಾವನೆ.
ಎಲ್ಲ ಆಗಿದ್ದು ನಿಮ್ಗೆ?
ಸರ್, ಎನ್ ಆರ್ ಸರ್ಕಲ್ ಹತ್ರ, N R circle Indian Sweets ಇದೆಯಲ್ಲ, ಅದ್ರ ಮುಂದೆನೇ ಆಗಿದ್ದು.
ಅಲ್ಲಿ ಯಾವುದು ಸಿ ಸಿ ಕ್ಯಾಮ್ರಾ ಇಲ್ವಾ?
ಯಾ ಸರ್, ಅಲ್ಲಿ ಅಂಗಡಿಗಳಿದ್ದಾವೆ. ನಾವೆಲ್ಲ ಕಡೆ ಹೋಗಿ ಅಂಗಡಿಗಳು ವಿಚಾರಿಸಿದಾಗ ಪೊಲೀಸ್ನವ್ರು ಕರ್ಕೊ ಬನ್ನಿ ಅಂತಂದ್ರೆ ಪಾಪ ಪೊಲೀಸರು ಬಂದು ಸಪೋರ್ಟ್ ಮಾಡಿದ್ರು, ಎಲ್ಲ ತೆಗಿಸ್ರು. ಬಟ್ ಅವ್ರು ಹೆಂಗೆ ಅಂದ್ರೆ ಅವ್ರ ಸ್ವೀಟ್ಸ್ಗಳಿಗೆ ಮಾತ್ರ ಇದು ಮಾಡ್ಕೊಂಡಿದ್ದಾರೆ, ನಮ್ಮ ನಮ್ಮ ಸೇಫ್ಟಿ ಪರ್ಪಸ್ಗಳಿಗೆ ರೋಡ್ ಸೈಡಿಗೆ ಮಾಡ್ಕೊಂಡಿಲ್ಲ.
ಸರ್ಕಲ್ ಗೌರ್ಮೆಂಟಿಂದು ಯಾವುದು?
ಯಾವುದೂ ಇಲ್ಲ ಸರ್, ಯಾವ ವರ್ಕ್ ಆಗ್ತಿಲ್ಲ. ಎಲ್ಲ ಕೇಳ್ದೋ ಯಾವ ವರ್ಕ್ ಆಗ್ತಿಲ್ಲ ಅಂತಂದು ಕಂಟ್ರೋಲ್ ರೂಮ್ಗೆ ಹೋಗಿದ್ದು ಪಾಪ ಕಳಿಸಿದ್ರು, ಅಲ್ಲಿ ಯಾವ ವರ್ಕ್ ಆಗ್ತಿಲ್ಲ. ಸಂತೆಪೇಟೆ ನೋಡ್ದು ಅಲ್ಲೂ ಇಲ್ಲ, ಆಮೇಲೆ ಎನ್ ಆರ್ ಸರ್ಕಲ್ಲು ಇಲ್ಲ, ಆಮೇಲೆ ಡೈರಿ ಸರ್ಕಲ್ ಇವಾಗ ಇಲ್ಲಿ ನೋಡ್ತಿರಲ್ಲ, ಇಲ್ಲೂ ನೋಡ್ದು ಇಲ್ಲೂ ಇರಲಿಲ್ಲ ಸರ್. ಯಾವುದು ಇದಾವೆ ಕ್ಯಾಮ್ರಾಗಳಿದ್ದಾವೆ, ಬಟ್ ಯಾವೇ ವರ್ಕ್ ಆಗ್ತಿಲ್ಲ, ಕಂಡೀಷನ್ ಇಲ್ಲ. ಇದು ಮುನ್ಸಿಪಾಲ್ಟಿ ಅವ್ರಿಗೆ ಮೇಂಟೆನೆನ್ಸ್ ಮಾಡ್ಬೋದು ಅನ್ಸುತ್ತೆ. ಎಲ್ಲ ಮುನ್ಸಿಪಾಲ್ಟಿಗೆ ಬರುತ್ತೆ, ಎಲ್ಲರಿಗೂ ಬರುತ್ತೆ. ಒಂಚೂರು ಮೇಂಟೈನ್ ಮಾಡಿದ್ರೆ ತುಂಬ ಒಳ್ಳೇದು. ಯಾಕೆಂದರೆ ಬೇರೆ ಥರ ಏನಾದ್ರು ಆದರೆ ತುಂಬ ಡೇಂಜರ್ ಅಂತ ಅನ್ಸುತ್ತೆ ನನ್ನ ಪ್ರಕಾರ.
ಇನ್ನು ಕೆಲವು ಕಡೆ ಇನ್ನು ಕೆಲವು ಕಡೆ ಸಿ ಸಿ ಕ್ಯಾಮ್ರಾಗಳೇ ಇಲ್ಲ ಸರ್ಕಲ್ಗಳಲ್ಲಿ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಆ್ಯಕ್ಚುಲಿ ಏನಂದ್ರೆ ಈಗ ಆಯ್ತು, ಈಗ ನೀವು ನೋಡ್ತೀರ ಎಲ್ಲ ಘಟನೆಗಳು ನೀವು ನೋಡ್ತೀರ, ಎಲ್ಲ ನೋಡ್ತಿರೋದು ನೋಡಿದ್ರೆ ಬ್ಯಾಂಗ್ಳೂರಲ್ಲಿ ಒಂದು ಇದಾಯಿತು. ಕ್ಯಾಮ್ರಾಗಳು ಬೇಕು. ಯಾಕೆಂದರೆ ಈಗ ನಾನು ಬಿದ್ದ ಈಗ ಹೆಂಗೋ ಇಷ್ಟ ಆಗಿದ್ದಕ್ಕೆ ಪರವಾಗಿಲ್ಲ, ಬೇರೆ ಥರ ಹೆಚ್ಚು ಕಮ್ಮಿ ಆಗಾಗಿದ್ರೆ ಏನಂತ ಹುಡುಕ್ತೀರಿ. ಈಗ ಕ್ಯಾಮ್ರಾಗಳು ಚೆನ್ನಾಗೆಲ್ಲ ವರ್ಕ್ ಆದರೆ ಪೊಲೀಸ್ನವ್ರು ಪಾಪ ಹುಡುಕ್ತಾರೆ. ಈಗ ಏನು ವರ್ಕ್ ಆಗ್ಲಿಲ್ಲ ಹೆಂಗೆ ಹುಡುಕಾಗತ್ತೆ ಅವ್ರು ಪಾಪ ಹೆಂಗೆ ಇದು ಮಾಡ್ತಾರೆ. ಅದಕ್ಕೋಸ್ಕರ ಎಲ್ಲ ಕಡೆ ತುಂಬ ಕ್ಯಾಮ್ರಾಗಳ ಅವಶ್ಯಕತೆ ಇದೆ, ಪ್ರತಿಯೊಂದು ಜಾಗಕ್ಕೂ ಬೇಕು ಕ್ಯಾಮ್ರಾ, ಎಲ್ಲ ಸರ್ಕಲ್ಗೂ ಬೇಕು.
ರೆಡಿನಾ?
ಸರ್, ಬೇಲೂರು ರೋಡಲ್ಲಿ ಹಳ್ಳಳ್ಳಿ ಸರ್ಕಲ್ ಅಂತ, ಅಲ್ಲೂ ಅಷ್ಟೇ ಕ್ಯಾಮ್ರಾ ಫಿಟ್ ಮಾಡಿ ಹೆಚ್ಚಿಗೆ ಮಿನಿಮಮ್ ಒಂದು ಎರಡರಿಂದ ಮೂರು ವರ್ಷ ಆಯ್ತು, ಏನು ಯೂಸ್ ಆಗ್ತಿಲ್ಲ. ಅಲ್ಲೇನಾದ್ರು ಗಲಾಟೆ ಆಯಿತು, ಆಕ್ಸಿಡೆಂಟ್ ಆಯಿತು, ಅಲ್ಲಿ ಒಂದು ಬೈಕ್ ಸಮೇತ ಕಳ್ತನ ಆಯಿತು. ಅಲ್ಲಿ ಚಿಲೀಸ್ ಬಾರ್ ಅಂತ ಇದೆ, ಆ ಬಾರಿಂದ ಕ್ಯಾಮ್ರಾ ತೆಗೆಸ್ಬಿಟ್ಟು ಚೆಕ್ ಮಾಡಿಸ್ತು, ಆದರೂ ಝೂಮೇ ಆಗ್ತಿಲ್ಲ, ಕಾಣಿಸ್ತಿಲ್ಲ. ಲಾಸ್ಟಿಗೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಪೊಲೀಸ್ನವರು ಒಂದು ಒಂದು ತಿಂಗಳು ಒಂದೂವರೆ ತಿಂಗಳ ಆಮೇಲೆ ಹುಡುಕ್ಬಿಟ್ಟು ಕೊಟ್ಟರು ಪಾಪ ಪೊಲೀಸ್ನವರು. ಕ್ಯಾಮ್ರಾಗಳು ಯಾವ ವರ್ಕ್ ಆಗ್ತಿಲ್ಲ. ಆ ಇದಕ್ಕೆ ಯಾಕೆ ಕಾಸು ಹಾಕ್ಸ್ಬೇಕಾಯ್ತು ಕ್ಯಾಮ್ರಾಗಳ? ಹೆಚ್ಚು ಕಮ್ಮಿ ಸುಮಾರು ಒಂದು ಎರಡು ಮೂರು ವರ್ಷ ಆಯ್ತು ನಮ್ಮ ಕ್ಯಾಮ್ರಾಗಳು ಹಾಕ್ಸಿ, ಯಾವ ವರ್ಕೇ ಆಗ್ತಿಲ್ಲ. ಆ ಫಿಟ್ ಮಾಡಿರೋ ಜಾಗದಲ್ಲಿ ನೆಲ ತಗಡೆ ಅಂತೂ ಎಲ್ಲ ಹುಳ ಹುಳು ಹುಳ ಹುಲ್ಲು ಎಲ್ಲ ಬೆಳ್ಕೊಬಿಟ್ಟು ಓಡಾಡ್ತವೆ. ಕ್ಯಾಮ್ರಾಗಳನ್ನ ರೆಡಿ ಮಾಡಿಸ್ಕೊಡಿ. ಸುಮಾರು ಕಡೆ ದರೋಡೆ ಕಳ್ತನ ಎಲ್ಲ ಅವೇ ಆಗ್ತವೆ. ಚೂರು ಕ್ಯಾಮ್ರಾಗಳು ರೆಡಿ ಮಾಡಿಸ್ಕೊಟ್ರೆ ಈಗ ನಾವು ಹೋಗಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ರು ಕ್ಯಾಮ್ರಾ ಇದಿಲ್ಲ, ಧೈರ್ಯವಾಗಿ ಗಾಡಿನಾರು ನಿಲ್ಸಬೋದು. ಈಗ ನಮ್ಮ ಬೈಕು ಇಲ್ಲ ಕಾರು ಆಟೋ ಏನಾರು ಪಾರ್ಕ್ ಮಾಡಿದ್ರು ಪಾರ್ಕ್ ಮಾಡೋಕ್ಕೂ ನಮಗೊಂದು ಧೈರ್ಯ ಇರುತ್ತೆ, ಕ್ಯಾಮ್ರಾ ಐತೆ ಅನ್ನೋ ಧೈರ್ಯದಲ್ಲಿ ನಿಲ್ಸಬೋದು. ಈಗ ಎಲ್ಲಿ ಕ್ಯಾಮ್ರಾ ಐತೆ, ಯಾರು ಅಂಗಡಿ ಮುಂದೆ ಐತೆ ಅವ್ರ ಮುಂದೆ ನಿಲ್ಸೋಕೋರೆ ಯಾರು ಬಿಡಲ್ಲ. ಈಗ ಸರ್ಕಲ್ಗಳಲ್ಲಿ ಕ್ಯಾಮ್ರಾ ಹಾಕ್ಸಿದಾರಲ್ಲ, ಅಲ್ಲಿ ನಿಲ್ಸೋದ್ರೆ ನಮಗೂ ನಿಲ್ಸೋಕ್ಕೂ ಒಂದು ಸ್ವಲ್ಪ ಧೈರ್ಯ ಇರುತ್ತೆ. ಆದಷ್ಟು ಒಂದು ಸ್ವಲ್ಪ ಕ್ಯಾಮ್ರಾಗಳೆಲ್ಲನೂ ದಯವಿಟ್ಟು ರೆಡಿ ಮಾಡಿಸ್ಕೊಡಿ
ಕೆಲವು ಸರ್ಕಲ್ಗಳಲ್ಲಿ ಕ್ಯಾಮ್ರಾಗಳೇ ಇಲ್ಲ, ಅದ್ರ ಬಗ್ಗೆ.
ಸರ್. ಕೆಲವು ಸರ್ಕಲಲ್ಲಿ ಏನಂತ ಹಿಂಗೆ ವಿಜಯನಗರದಲ್ಲೂ ಇಲ್ಲ, ತಣ್ಣೀರಳ ಸರ್ಕಲಲ್ಲಿ ಇದೆ, ಅವು ವರ್ಕ್ ಆಗ್ತಿದಾವೆ ಏನಂತ ಗೊತ್ತಿಲ್ಲ. ಅಲ್ಲಿ ಬೇಲೂರು ರೋಡ್ ಸೈಡಲ್ಲಂತೂ
ವರ್ಕ್ ಆದ್ರೂ ಅವ್ರು ಕೊಡಲ್ಲ, ಅವರು ಏನು ಏನು ಕೊಡಲ್ಲ ಎಲ್ಲ.
ಬ್ರಿಗೇಡ್ ಕಾಲೇಜಲ್ಲಿ ಅಂತ, ಬ್ರಿಗೇಡ್ ಕಾಲೇಜ್ ಬಿಟ್ಟು ಮುಂದೆ ಹಳ್ಳಳ್ಳಿ ಸರ್ಕಲ್ ಅಂತ ಅಲ್ಲೂ ಹಾಕಿದ್ದಾರೆ, ಅಲ್ಲಿ ಯಾವ ವರ್ಕ್ ಆಗ್ತಿಲ್ಲ ಸರ್. ಹೆಚ್ಚು ಕಮ್ಮಿ ನನ್ನ ನಾನು ನೋಡಿದ ಪ್ರಕಾರ ಎರಡು ಮೂರು ವರ್ಷ ಮೇಲೆ ಆಯಿತು, ಯಾವುದು ವರ್ಕ್ ಆಗ್ತಿಲ್ಲ. ಆ ಬೇಕ್ರಿಗಳು ಬಾರವು ಅವು ವರ್ಕ್ ಆಗ್ತಾವಿಲ್ಲ. ಏನಾರು ಕಳ್ತನ ಗಲಾಟೆ ಏನಾರು ಆಗಿ ಬೈಕಿಗೆ ಕಳ್ತನ ಏನಾರು ಆಯಿತು ಅಂದರೆ ಅವ್ರವ್ರಿಗೆ ಹೋಗ್ಬಿಟ್ಟು ಅವ್ರ ಹತ್ರ ಹೋಗ್ಬಿಟ್ಟು ಚೆಕ್ ಮಾಡಿಸ್ಬಿಟ್ಟು ತೆಗ್ಸಿ ನಾವು ಸ್ಟೇಷನಿಗೆ ತಗೊಂಡೋಗಿ ಕೊಡ್ತಿದ್ವಿ. ಅದು ಬಿಟ್ರೆ ಯಾವ ಕ್ಯಾಮ್ರಾ ವರ್ಕ್ ಆಗೋದಿಲ್ಲ. ಆದಷ್ಟು ಎಲ್ಲಿ ಕ್ಯಾಮ್ರಾಗಳಿಲ್ಲ ಆ ಜಾಗಕ್ಕೆಲ್ಲ ಕ್ಯಾಮ್ರಾಗಳು ಹಾಕ್ಸ್ಕೊಡಿ. ಈಗ ಆಲ್ರೆಡಿ ಹಾಕಿರೋ ಕ್ಯಾಮ್ರಾಗಳನ್ನ ಸ್ವಲ್ಪ ರೆಡಿ ಮಾಡಿಸ್ಕೊಡಿ, ಅಷ್ಟು ಕೇಳೋಕೆ ಇಷ್ಟಪಡ್ತೀವಿ ಅಣ್ಣ.
ಪಕ್ಷಗಳು ಮಾತ್ರ ನೋಡ್ತಾವ್ರಲ್ಲಿ, ಹಳ್ಳಿ ಉದ್ಧಾರ ಮಾಡ್ತೀನಿ ಅದು ಮಾಡ್ತೀನಿ ಅಂತ. ಫಸ್ಟ್ ಹಾಸನ ಉದ್ಧಾರ ಮಾಡಬೇಕು. ಫಸ್ಟ್ ಹಾಸನ ಕರೆಕ್ಟಾಗಿ ನೀಟಾಗಿ ನೋಡ್ಕೊಂಡು ಮಾಡ್ಕೊಂಡು ಕ್ಯಾಮ್ರಾದ ಏನೈತೆ ಕ್ಯಾಮ್ರಾದ ಮಾಡ್ಕೋಬೇಕು. ಮಿಸ್ ನಾನೇ ಒಂದ್ಸತಿ ಬಿದ್ದೆ ಇಲ್ಲೇನೆ, ಉದಾಹರಣೆಗೆ ಹೇಳ್ತಾ ಇರೋದು ಎಕ್ಸಾಂಪಲ್.
ನಾನೇ ಬಿದ್ದೆ, ಬಿದ್ದು ಅದು ಗಾಡಿ ನಂಬರ್ ನೋಡೋಕ್ಕೆ ಒಂದು ಕ್ಯಾಮ್ರಾ ಇಲ್ಲ ಅಲ್ಲಿ. ಗಾಡಿ ನಂಬರ್ ಯಾವ್ದು ಗುದ್ದನೋ ಯಾವನೋ ಗುದ್ದೋದ ಅಂತ ಯಾರಿಗೆ ಏನು ಯಾರಿಗೆ ಹೇಳಿ ಏನಿಲ್ಲ. ಸುಮ್ಮನೆ ಕಂಪ್ಲೇಂಟು ಗಿಂಪ್ಲೇಂಟು ಮಾಡಕ್ಕೆ ಹೋದ್ರು ಪೊಲೀಸ್ ಸ್ಟೇಷನ್ಗೆ ಹೋಯ್ತೀವ, ಕಂಪ್ಲೇಂಟ್ ಕೊಟ್ಟರು ಅಲ್ಲಿ ಕ್ಯಾಮ್ರಾನೇ ಇಲ್ಲ. ಇನ್ನೇನು ಮಾಡ್ತೀರಾ? ಸ್ಟೇಷನ್ ಇನ್ನೇನು ಹೇಳ್ತಾರೆ? ಕ್ಯಾಮ್ರಾ ಇಲ್ಲ ಮಗ, ಅಲ್ಲಿ ನೋಡೋಣ ನೋಡೋಣ, ನೆಕ್ಸ್ಟ್ ಬನ್ನಿ ನೆಕ್ಸ್ಟ್ ಬನ್ನಿ ಅಂತ ಹೇಳ್ತಾರೆ ಹೊರತು ಇನ್ನೇನು ಮಾಡಲ್ಲ. ಪೊಲೀಸ್ ಸ್ಟೇಷನ್ ಕ್ಯಾಮ್ರಾ ನೀಟಾಗಿ ಅಭಿವೃದ್ಧಿ ಮಾಡ್ಕೊಂಡು ಹಾಸನಲ್ಲಿ Hassan ಏನಿದೆ ಅದು ಮಾಡ್ಕೊಂಡು ಹೋದ್ರೆ ಬೆಟರು. ಬಟ್ Hassan ಯಾವ ಥರ ಬೆಳೆಸ್ಬೇಕು ಆ ಥರ ಮಾಡ್ಬೇಕು. Hassan ಅಂದ್ರೆ ತಾಲೂಕಲ್ಲ, ಇದು ಜಿಲ್ಲೆ. ಜಿಲ್ಲೆನ ಯಾವ ಥರ ಮಾಡಬೇಕು, ಜಿಲ್ಲೆ ಯಾವ ಥರ ಬೆಳವಣಿಗೆ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು, ಅದು ಮಾಡಬೇಕು. ಅದು ಬಿಟ್ಟು ಸುಮ್ಮನೆ ಬೇರೆ ರಾಜಕೀಯ ಬಾಜಕೀಯ ಅಂತ ಮಾಡ್ಕೊಂಡು ಕ್ಯಾಮ್ರಾನೂ ಇಲ್ಲ, ಏನೂ ಇಲ್ಲ, ರಸ್ತೆನೂ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಗುಂಡಿ ಅಲ್ಲಿ ನೋಡಿ ಹಿಂಗೆ ಬರೀ ಉದಾಹರಣೆ ಕ್ಯಾಮ್ರಾ ತಿರ್ಗಿಸ್ಕೊಂಡು ನೋಡ್ಕೊಳ್ಳಿ ಹಿಂಗೆ ಗುಂಡಿಗಳನ್ನ, ಅದು ನೋಡ್ಕೊಬಿಟ್ರೆ ನಿಮ್ಗೆ ಅರ್ಥ ಆಗೋಗ್ಬಿಡುತ್ತೆ.
ಸರ್, ಇಲ್ಲಿ ಯಾವುದು ಕ್ಯಾಮ್ರಾ ವರ್ಕ್ ಆಗ್ತಾ ಇಲ್ಲ, ಮತ್ತು ಯಾರು ಇಲ್ಲಿ ಇರೋದು ಇಲ್ಲ. ಪಿ ಸಿಗಳು ಯಾರು ಟ್ರಾಫಿಕ್ ರೂಲ್ಸ್ ಫಾಲೋವೂ ಮಾಡ್ತಾ ಇಲ್ಲ. ಯಾರು ಒಬ್ಬರಿದ್ರೆ ಇಲ್ಲಿ ಫಾಲೋ ಮಾಡ್ತಾರೆ, ಬಟ್ ಸಿ ಸಿ ಕ್ಯಾಮ್ರಾ ಇದೆ ಅನ್ನೋದು ಭಯನೂ ಇಲ್ಲ. ವರ್ಕ್ ಆಗ್ತಾಯಿದ್ರೆ ಭಯ ಇರುತ್ತೆ. ದಯವಿಟ್ಟು ಆ ಈ ಕಡೆ ಒಂಚೂರು ಗಮನ ಕೊಟ್ಟರೆ ಒಳ್ಳೆಯದು ಅಂತ ನಮ್ಮ ಅನಿಸಿಕೆ. ಎಲ್ಲದು ಈಗ ಇಲ್ಲೇನ ನಾವು ಚೆಕ್ ಮಾಡಿದ್ದೀವಿ, ಗೊತ್ತಾಗಿದೆ. ಇನ್ನು ಬೇರೆ ಕಡೆ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ, ಬಟ್ ಅಲ್ಲಿದ್ದು ನಮಗೆ ಗೊತ್ತಿಲ್ಲ, ಇಲ್ಲಿದ್ದು ಹೇಳ್ತಾರೆ.
ಇನ್ನ ಕೆಲವು ಸರ್ಕಲ್ಗಳಲ್ಲಿ, ಕೆಲವು ನಗರ ಅಂದ್ರೆ ಮೇನ್ ಮೇನ್ ಸರ್ಕಲ್ಗಳಲ್ಲೇ ಕ್ಯಾಮ್ರಾಗಳು ಇಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಞೂ ಹೌದು, ಇಲ್ಲಿ ಸಿಗ್ನಲ್ ವರ್ಕ್ ಆಗ್ತಾ ಇದೆ, ಬಟ್ ಕ್ಯಾಮ್ರಾ ವರ್ಕ್ ಆಗ್ತಾ ಇಲ್ಲ. ಅದೇ ನೀವು ಸಾಲ್ಗಾಮೆ ಸರ್ಕಲ್ಗೆ ಹೋಗಿ ಸಿಗ್ನಲ್ಲು ಇಲ್ಲ, ಏನೂ ಇಲ್ಲ, ಹೆಂಗ್ ಬೇಕಂಗೆ ಹೋಗ್ಬೋದು. ಒಂದು ಸೈಡ್ ಗುಂಡಿ ತೆಗ್ದಿದ್ದಾರೆ, ಏನಾದರೂ ಯಾರು ಕೇಳೋರಿಲ್ಲ, ಬಟ್ ಯಾರು ಗಮನ ಹರಿಸೋ ಇದಿಲ್ಲ ಅಷ್ಟೆ.
ಈಗ ಸರ್ಕಲ್ ಅಲ್ಲಿ ಯಾರೋ ಒಬ್ಬ ಗುದ್ದಿ ಆಕ್ಸಿಡೆಂಟ್ ಮಾಡೋದ, ಅದ್ರ ಬಗ್ಗೆ ಯಾವ್ದೇ ರೀತಿ ಸೆಕ್ಯೂರಿಟಿ ಇಲ್ಲ.
ಹ್ಞೂ ಹೌದು, ಯಾರು ಇದು ಮಾಡೋ ಇದಿಲ್ಲ ಸರ್. ಹಾಗಾಗಿ ಮುನ್ನೆಚ್ಚರಿಕೆ ಕ್ರಮ ಯಾರು ವಹಿಸ್ಕೊತಾ ಇಲ್ಲ. ಬಟ್ ಇದ್ರ ಬಗ್ಗೆ ಯಾರು ಗಮನ ಹರಿಸಿದ್ರೆ ಒಳ್ಳೇದು ಅಂತ.
ಸಾರ್ವಜನಿಕರು ತ್ವರಿತ ಕ್ರಮಕ್ಕೆ ಒತ್ತಾಯಿಸುತ್ತಿದ್ದು, ಹಳೆಯ ಕ್ಯಾಮೆರಾಗಳ ಬದಲಾವಣೆ, ರಾತ್ರಿ ದೃಶ್ಯ ಸಾಮರ್ಥ್ಯದ ಹೊಸ ಉಪಕರಣ, ನಿಯಮಿತ ನಿರ್ವಹಣೆ, ರೆಕಾರ್ಡಿಂಗ್ ವ್ಯವಸ್ಥೆಯ ಮೇಲಿನ ವೀಕ್ಷಣೆ, ಮುಖ್ಯವಾಗಿ ಪಾಲಿಕೆ ಪೊಲೀಸ್ ಜಂಟಿಯಾಗಿ ಕೆಲಸ ಮಾಡಬೇಕು ಎಂದು ಮನವಿ ವ್ಯಕ್ತವಾಗಿದೆ. ನಗರ ವಿಸ್ತರಿಸುತ್ತಿರುವ ಈ ಸಂದರ್ಭದಲ್ಲಿ ಸಿಸಿಟಿವಿ ವ್ಯವಸ್ಥೆಯ ಕುಸಿತವು ಸಾರ್ವಜನಿಕ ಭದ್ರತೆಗೆ ಗಂಭೀರ ಸವಾಲಾಗಿದ್ದು, ದುರಸ್ತಿ ಹಾಗೂ ನವೀಕರಣದ ಅಗತ್ಯ ತ್ವರಿತ. ಉತ್ತಮ ಸಮಾಜದ ಕಡೆ ನಮ್ಮ ನಡೆ. ಸ್ಥಳೀಯ ಹಾಗೂ ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC EXPRESS KANNADA. ಪಯಣ ನಿಮ್ಮೊಂದಿಗೆ.